ಅಮ್ಮನ ಹತ್ರ ಹೋಗ್ಬಿಟ್ಟು ನಾನು ಹೊಡೆದೆ ಅಂತ ಹೇಳಿದ್ಯೇನಾ?
ಆ, ಏ, ಇಲ್ಲ ನಾನು ಹೇಳಿಲ್ಲ.
ಸುಳ್ಳು ಸುಳ್ಳು ಹೇಳ್ತೀಯ ಸುಳ್ಳು ಬಾ ಸೈಡಿಗೆ ಕೊಡ್ತೀನಿ ನಿನ್ ಕೆಲ್ಸ.
ಆ, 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 ಅಮ್ಮ ಅಮ್ಮ ಅಣ್ಣ ಹೊಡಿತಾವನೆ. ಅಮ್ಮ ಅಮ್ಮ ಅಣ್ಣ ಹೊಡಿತಾವನೆ ಅಮ್ಮ ಅಣ್ಣ ಹೊಡಿತಾವನೆ
ಹಾ ಹೊಡ್ದಿಲ್ಲ ಹೊಡ್ದಿಲ್ಲ ನಾನು ಹೊಡ್ದಿಲ್ಲ ನಾನು ಹೇಳ್ತೀನಿ ಅಮ್ಮ ಅಮ್ಮ ನಾನು ಹೊಡ್ದಿಲ್ಲ ಇವನೇ ಹೊಡೆದಿದ್ದು.
ಆ ಹನುಮಂತ ಹೋಟ್ಲು ಪಲಾವ್ ಇದ್ದಂಗೈತೆ ಅಮ್, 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 ಅಮ್.
ಏನೋ ಶಿಷ್ಯ ಮುಕ್ಳಲ್ ಮುಲ ಮುಲ ಅಂತೈತ.
ಮಾಮ್ಸ್, ನಾನೇ ನಿನ್ ಚಡ್ಡಿ ಒಳಗೆ ಕೈ ಬಿಟ್ಟಿದ್ದೀನಿ ಮುಲ ಮುಲ ಅನ್ನಕ್ಕೆ ಏನ್ ಮಾತಾಡ್ತಿಲ್ಲ?
ನನ್ ಪಕ್ಕನೆ ಪಚ್ಕ ಪಚ್ಕ ಅಂತ ತಿಂತ್ಯಾ ನೀನು?
ಲಾ ಹೊಟ್ಟೆ ಹಸ್ತಿತೆ ತಿಂತಿದ್ದೀನಿ, ನೀನ್ ಪಕ್ಕದಲ್ಲಿ ಇದೆಯೋ ಬಿಟ್ಟಿಯ ನನಗೆ ಏನ್ಲಾ ಕಟ್ಕೊಂಡಿ?
ಅಕ್ಕ ನನ್ ಯಾರಂತ ಗೊತ್ತಿಲ್ಲೇನೋ? ಏಯ್.
ಸುಡಿಗೆ ಹಾಕೊಂಡ್ ಸುದ್ದಿಗೆಲ್ಲ ಬರ್ಬೇಡ ಮಾಮ್ಸ್ ನೀನು.
ಏಯ್, ಹೆಂಗ್ ಕಾಣಿಸ್ತಿದೆ ನಿನ್ ಕಣ್ಣಿಗೆ?
ಒಳ್ಳೆ ಪ್ರೆಗ್ನೆಂಟ್ ಆಗಿರೋ ದೊಡ್ಡ ಪಲ್ಲಿ ಇದ್ದಂಗಿದೆಯಾ
ಲೇ ನಿನ್ನ ಅಕ್ಕನ್ ಯಾರಿಗ್ ಹೇಳ್ತಿದ್ಯಾ? ಏಯ್, ನನ್ನ ಹೆಸರು ಕ್ರೊಕೊಡೈಲ್ ಕಣ ಲೇ, ಕ್ರೊಕೊಡೈಲ್ ಗೊತ್ತಾ ನಿಂಗೆ? ಆ
ಯವ್ವ ಏ ನೀನ್ ಕೆಪ್ರದುಲ್ಲ ಆದ್ರೆ ನಾನೇನೆಲ್ಲ ಮಾಡ್ಲಿ? ನನ್ ಪಲಾವ್ನ ಚಲ್ಬಿಟ್ಟಲ್ಲ ಬೋಸುಡಿಕೆ ಉದ್ದಾರ ಐತಿಯಾ?
ಬರೋದಿಲ್ಲ ಲೇ, ಮೊಸುಳೆ ಕೊಡೋ ಮೊಸುಳೆ.
ಯಾವ ಊರ್ ಸುಳೆ?
ಮೊಸುಳೆ ಕೊಡೋ ಲೌಡ.
ಓ ಮೊಸುಳೆ.
ಅಣ್ಣವ್ರೆ, ಎಷ್ಟು ಕೊಡ್ತಾ ಇದೀರಾ?
ಹಾ ಅಣ್ಣ, ಇಪ್ಪತ್ತೈದು ಸಾವಿರ ಕೊಡಿ ಸಾಕು.
ಇಪ್ಪತ್ತೈದು ಸಾವಿರ ತುಂಬಾ ಜಾಸ್ತಿ ಆಯ್ತು ಅನ್ಸುತ್ತಲ್ಲ. ಏನ್ ಮರಿಗಳೇನ್ ಅಷ್ಟೊಂದ್ ಬಲ್ತು ಇಲ್ಲ, ಕಲರ್ ಕೂಡ ಚೆನ್ನಾಗಿಲ್ಲ. ಮನೆಗ್ ತಗೊಳೋರೆ ಸುಮ್ನೆ ನಮ್ಮ ಅಮ್ಮನ್ ಕೈಲಿ ಬೇರೆ ಬೈಸ್ಕೊಬೇಕು, ಏನ್ ಇಂಥ ಮರಿ ತಂದಿ ಅದು ಇಪ್ಪತ್ತೈದು ಸಾವಿರ ಕೊಟ್ಟಿ ಅಂತ. ಮನೆ ಹೆಂಗಿರ್ಬೇಕಂದ್ರೆ ಇಪ್ಪತ್ ಇಪ್ಪತ್ತೈದು ಕೆಜಿ ಮಾಂಸನೇ ಇರ್ಬೇಕು, ಇರೋ ಬರೀ ಮೂಳೆನೇ ಇರೋ ತರ ಐತೆ. ಹೋಗ್ಲಿ, ಈ ಸಲ ಬಿಟ್ಬೇಡ, ಇನ್ನು ಮಾರ್ಕೆಟ್ ಅಲ್ಲಿ ಬೇಜಾನ್ ಕಡೆ ಸಿಗುತ್ತೆ.
ಅಯ್ಯ ಮುಚ್ಚ ಬಾಯಿ ಸಾಕು, ಎಷ್ಟೋ ಮಾತಾಡ್ತೀಯ ನಾನು ನಿನ್ನೆ ಕರ್ಕೊಂಡು ಹೋಗೋದು.
ಹಾ? ಆ, ಅಣ್ಣ, ಬೇಡ ಅಣ್ಣ ನನ್ ಕರ್ಕೊಂಡು ಹೋಗ್ಬೇಡ ಅಣ್ಣ.
ಬಾ ಮನೆಗೆ.
ಕಣ್ ಸರಿಯಾದ ಟೈಮಲ್ಲೇ ಖಾಲಿ ಆಗೋಯ್ತು.
ಲೋ ಮಚ್ಚ, ಅಲ್ಲಿ
ಅಕ್ಕ ಪಕ್ಕ ಯಾರು ಇಲ್ಲ. ಸರಿ, ನನ್ ಗಾಡಿ ಹಾಕ್ತೀನಿ, ನೀನ್ ತಿನ್ಕೊಬಿಡು. ಅಣ್ಣ ಅವ್ರೆ, ಯಾಕೆ ತಳ್ಕೊಂಡು ಹೋಯ್ತಾ ಇದ್ದೀರಾ?
ಅಯ್ಯ, ಯಾರ ಗೋಳಿ ಮಗ ಪೆಟ್ರೋಲ್ ಹಾಕೋನೆ, ಡೀಸೆಲ್ ಹಾಕ್ಬಿಟ್ಟವನೆ ಅದ್ ಸರಿ, ನಿಮ್ ಗಾಡಿಗೆ ಏನಾಯ್ತು?